ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಾಗ ನನ್ನ ಚೈಲ್ಡ್ಹುಡ್ ಫ್ರೆಂಡಿಂದ ವೆಡ್ಡಿಂಗಿಂದ ಎಲ್ಲ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿ ಒಂದು ವ್ಲಾಗ್ ಮಾಡೀನಿ. ಸೊ ಆಕಿದು ಫಸ್ಟ್ ಇವೆಂಟ್ ಬಂದ ಬ್ಯಾಚುಲರೇಟ್ ಪ್ಲ್ಯಾನ್ ಮಾಡಿದ್ವಿ ನಾವು. ಧಾರವಾಡದಾಗ ಒಂದು ಹೋಮ್ ಸ್ಟೇ ಬುಕ್ ಮಾಡಿದ್ವಿ. ಸೊ ಎಲ್ಲರೂ ನಾವಲ್ಲೇ ಹೊರಟ್ವಿ ಧಾರವಾಡಿಗೆ. ಬ್ರೈಡ್ ಮನೆಗೆ ಹೋಗಿ ಹಂಗಾಕಿನ್ನ ಪಿಕ್ ಮಾಡ್ಕೊಂಡು ನಾವು ಹೋಮ್ ಸ್ಟೇ ಕಡೆ ಹೊರಟ್ವಿ. ಆನ್ the way ನಾನು ವ್ಲಾಗ್ ಮಾಡ್ಲಿಕ್ಕಂತ ಫೋನ್ ಕೊಟ್ರೆ ನಮ್ಗೆ ಎಂಥ prank ಮಾಡಿದ್ರೆ ನೋಡ್ರಿ ಇಲ್ಲಿ ಸ್ವಲ್ಪ. ಸೊ ನಾವು ಫುಲ್ ಹೆದರಿ ಅವ್ರ prank ಮಾತ್ರ ಸಕ್ಸಸ್ ಆತ. ನಾವೇ ಹೆದರಿ ಸ್ವಲ್ಪ ಸುಧಾರಿಸ್ಕೊಂಡು ಮತ್ತು ವಾಪಸ್ ಹೋಮ್ ಸ್ಟೇ ಕಡೆ ಹೊರಟ್ವಿ. ಸೊ ಇದ ನೋಡ್ರಿ ಹೋಮ್ ಸ್ಟೇ. ಲಗೇಜ್ ಎಲ್ಲ ಒಳಗಿಟ್ಟು ನಾವು ಲಂಚ್ ಹೊರಗಿಂದ ಒಯ್ದಿದ್ವಿ. ಸೊ ಲಂಚ್ ಎಲ್ಲ ಮಾಡ್ಕೊಂಡ್ವಿ.
Swati, ಇವಳೇ ನೋಡ್ರಿ ಬ್ರೈಡ್, ನಮ್ಮ ಬ್ರೈಡ್ ಇದು.
ಇಲ್ಲಿ ಕಂಟೈನರ್, ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇದಾವ.
ನಂಗೂ ಆಗಿಲ್ಲ ಇನ್ನ.
ಸೊ ಹಂಗೆ ಒಂದು ರೌಂಡ್ ಎಲ್ಲ ಹಾಕೊಂಡು ಬಂದ್ವಿ ನಾವು.
ಅಲ್ಲೈತ್ಲಾ ಗಾಯ್ಸ್, ಇವಳೇ ನೋಡಿ ಬ್ರೈಡ್. ಈಕಿದ ಇವತ್ತು ಬ್ಯಾಚುಲರ್ ಪಾರ್ಟಿಗೆ ಬಂದೇವಿ. Swati, ಹೆಂಗ ಅನ್ಸಾತತ್ ಹೇಳ,
ಇನ್ನು ಏನ್
ಎಕ್ಸೈಟ್ಮೆಂಟ್ ಹೇಳ.
ಬ್ರೈಡ್ ಯಾವಾಗ್ಲೂ ಒಂದ ಸತಿ ಹಾಕ್ತಾರನ?
ಮದುವೆ ಆಗಿ ಹೊಂಟಿ, ಮದುವೆ ಆಗಿ ಹೊಂಟಿ.
ಮದುವೆ ಆಗ ಹೊಂಟೇನಿ.
ಸೊ ಇಲ್ಲಿ ಕಂಟೈನರ್ಸ್ ಇದಾವೆ ಎರಡು, ಇದು ಒಂದು ಮತ್ತು ಇದು ಒಂದು.
A few moments later.
ಒಂದು ಸ್ವಲ್ಪ ರೆಸ್ಟ್ ಅದು ಮಾಡಿ ಡೆಕೋರ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಈಗ ಬ್ಯಾಚುಲರೇಟ್ ಇನ್ ಡೆಕೋರೇಷನ್ ಮಾಡ್ತಾ ಇದೀವಿ. ಲೋಯಾ, ಏನ್ ಮಾಡತ್ತಿ?
ಆ್ಯಕ್ಚುಲಿ ನಾವು ಡ್ರೆಸ್ ಕೋಡ್ ಮಾಡಿದ್ವಿ, ಬ್ರೈಡ್ ರೆಡ್ ಆ್ಯಂಡ್ ನಾವು ಎಲ್ಲರೂ ಬ್ಲ್ಯಾಕ್ ಅಂತ ಹೇಳಿ. ಕೇಕ್ ಕಟ್ಟಿಂಗ್ ಅದು ಮಾಡಿ ಸ್ವಲ್ಪ ಪಿಕ್ಚರ್ಸ್ ಎಲ್ಲ ತಕ್ಕೊಂಡು ನೈಟ್ ಎಲ್ಲ ಮಸ್ತ್ ಹಂಗೆ ಗೇಮ್ಸ್ ಎಲ್ಲ ಆಡಿದ್ವಿ. ಹಂಗೆ ಪೂಲ್ ಟೈಮ್ನು ಎಂಜಾಯ್ ಮಾಡಿದ್ವಿ. ನಾವು ಮಲ್ಗುದ್ರಾಗ 4 ಗಂಟೆ ಎಲ್ಲ ಆಗಿಬಿಟ್ಟಿತ್ತು. ಬ್ಯಾಚುಲರೇಟ್ ಆದಿಂತ ನನ್ನ ಫ್ರೆಂಡ್ 1 ವೀಕ್ ಬಿಟ್ಟಿಂದ ಹಲ್ದಿ ಫಂಕ್ಷನ್ ಇತ್ತು, ಸೆಕೆಂಡ್ ಇವೆಂಟ್. ಪುಟ್ಟ ಕಂದಮ್ಮ ನೋಡ್ರಿ, ಅವ್ರ ಚಿಕ್ಕಿಗೆ ಹೆಂಗೆ ಹಲ್ದಿ ಹಚ್ಲಿಕತ್ತಾಳ ಅಂಥೇಳಿ. ನಂದು ಫ್ರೆಂಡ್ ಮೆಹಂದಿ ಹಲ್ದಿ ಒಂದ ಡೇ ಇತ್ತು. ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಆಕಿ ಮದ್ವೆ ಹೊಸದುರ್ಗ ಒಳಗಿತ್ತು. ಸೊ ನಾವು ಹೊರಟ್ವಿ ಇಲ್ಲಿಂದ, ಹುಬ್ಳಿಯಿಂದ. ನಾನೆಲ್ಲ ಕ್ಯಾಪ್ಚರ್ ಮಾಡಿದೆ ಖರೆ, ಬಟ್ ಎಲ್ಲ ಡಿಲೀಟ್ ಆಗಿಬಿಟ್ಟಾವ, ಹೆಂಗಾಗ್ಯಾವ ಗೊತ್ತಿಲ್ಲ. ನಾವು ಹೊಸದುರ್ಗ ರೀಚ್ ಆಗುದ್ರಾಗ ಈವ್ನಿಂಗ್ ಆಗಿತ್ತು. ಬ್ರೈಡ ಗ್ರೂಮು ನೋಡ್ರಿ. ನಾವು ರೆಡಿ ಆಗಿನ ಹೊರಟ್ವಿ ಹಾಲ್ಗೆ. ಕೆಳಗೆ ಹೋಗಿ ಸ್ವಲ್ಪ ನಾಷ್ಟಾದು ಮಾಡ್ಕೊಂಡು ಮ್ಯಾಲೆ ಬಂದ್ವಿ. ಎಂಗೇಜ್ಮೆಂಟ್ ಸ್ಟಾರ್ಟ್ ಆತು. ನಮ್ಮ ಬ್ರೈಡ್ ಭಾಳ ಚಂದ ಕಾಣಿಸ್ಲಿಕತ್ತಿದ್ಲ ಎಂಗೇಜ್ಮೆಂಟ್ ದಿನ ಮಾತ್ರ. ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ರಾತ್ರಿ ಊಟಕ್ಕೆ ಹೋದ್ವಿ. ಇವ್ರ ಕಡೆದು ಸ್ಟೈಲ್ನಾಗ ಊಟ ಇತ್ತಿಲ್ಲಿ ಆ್ಯಂಡ್ ಬಾಳೆ ಎಲೆ ಊಟ. ಕೊಬ್ಬರಿ ಹೋಳ್ಗೆ ಮಾಡಿಸಿದ್ರು. ಊಟ ಮಾತ್ರ ಮಸ್ತ್ ಇತ್ತು. Swati ಏನಾದರೂ ವಿಡಿಯೋ ನೋಡಾತಿದ್ರೆ ಕೇಳಿಲ್ಲೇ, ಊಟ ಮಾತ್ರ ಭಾರಿ ಅಂದ್ರೆ ಭಾರಿ ಟೇಸ್ಟ್ ಇತ್ತು.
ಊಟ ಬಾರಿಸಿ ಲಾಸ್ಟಿಗೆ ಪಾನ ಐಸ್ ಕ್ರೀಮ್ನು ಇತ್ತು, ತಿನ್ಕೊಂಡು ನಾವು ಹಾಲ್ ಕಡೆ ಹೊರಟ್ವಿ. ಇವ್ರದ್ದು ಏನೋ ಶಾಸ್ತ್ರ ಮಾಡ್ಲಿಕತ್ತಿದ್ರು ಇಲ್ಲೇ. ಏನು ಅನ್ನೋದು ನಂಗೆ ಇವ್ರದ್ದು ರಿಚುವಲ್ಸ್ ಇವ್ರದ್ದು ಗೊತ್ತಾಗಂಗಿಲ್ಲ. ಸೊ ಆ ಕಡೆ ಶಾಸ್ತ್ರ ನಡೆದಿತ್ತು, ಈ ಕಡೆ ಡ್ಯಾನ್ಸ್ ಮತ್ತು ಫನ್ ನಡೆದಿತ್ತು. ಹಂಗೆ ನಮ್ಮ ಗ್ರೂಪ್ನಾಗಿಂದ ಒಂದು ಮತ್ತೊಂದು ವಿಕೆಟ್ ಹೋತ್ ಇವಾಗ. ಬರ್ರಿ, ನೀವು ಈ ಸೈಡ್ದ ಏನೇನು ರಿಚುವಲ್ಸ್ ಅವ ನೋಡ್ಕೊಂಡು ಬರ್ರಿ.
ನೂರು ನೂರು ಕೋಟಿ ಜನುಮಗಳು ಬರಲಿ, ಗೆಳೆಯ ಎಂದು ನಿನ್ನ ಒಲುಮೆಗರಿ ಇರಲಿ. ಹಾಲು ಜೇನಿನಲಿ ಸೇರಿದಂತೆ ಸೇರಿ ಬಾಳುವೆ ಜೊತೆಯಂತೆ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಬೆಳಿಗ್ಗೆ ಮುಹೂರ್ತದ ಟೈಮ್ದಾಗ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಶುಭಗೆ ತ್ವಂ ಜೀವ ಶರದಃ ಶತಂ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಶುಭಗೆ ತ್ವಂ ಜೀವ ಶರದಃ ಶತಂ.
ಆ್ಯಕ್ಚುಲಿ ಮದುವೆ ಆಗಿ 2 ಮಂತ್ಸ್ ಆಗ್ಲಿಕ್ಕೆ ಬಂತ, ಲೇಟ್ ಹಂಗೆ ವೀಡಿಯೋ ಹಾಕೇನಿ ನಾನು. ಈ ಜೋಡಿಗೆ ನಿಮ್ಮ ಆಶೀರ್ವಾದ ಇರಲಿ, ಹಂಗೆ ಬೆಸ್ಟ್ ವಿಶಸ್ ತಿಳಿಸ್ರಿ. ನಮ್ಮ ಬ್ರೈಡ್ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ಲಿಕತ್ತಿದ್ಲ ಅಂತ ಹೇಳಿ. ಸೊ ಫೋಟೋಸ್ ಅದೆಲ್ಲ ತೆಗೆಸ್ಕೊಂಡು ಮದ್ವಿದು ಊಟ ಮಾಡ್ಕೊಂಡು, ಈ Swati ಇದೂ ಊಟ ಮಸ್ತ್ ಇತ್ತು ಮದ್ವೆ ದಿನದ್ದು. ಇದೆಲ್ಲ ಮುಗಿಸಿ ನಾವು ಶಿವಮೊಗ್ಗ ಕಡೆ ಹೊರಟ್ವಿ ಇಲ್ಲಿಂತ. ಸೊ ಶಿವಮೊಗ್ಗದ ವೀಡಿಯೋ ಆಲ್ರೆಡಿ ನಾ ಅಪ್ಲೋಡ್ ಮಾಡೀನಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. See you in my next video.